ಹಂಗ ಸಾಯಿಲ್ರಿ ಅತ್ತಿಯಾರ, ನನ್ನ ಸಾವಿಗೆ ಈ ಕಲ್ಲ ಒಕ್ಕಾರ ಕಾರಣ. ನಮ್ಮ ಅತ್ತಿಯಾರ ಸುಮ್ಮನೆ ಕುಂತಿದ್ರು ಪಡ್ಸಲ್ಯಾಗ, ಅವ್ರಿಗೆ ಗೊಂಡೆ ಕಟ್ಟಿದ ಸೀರೆ ತಂದು ತೋರಿಸಿ ಬ್ಯಾಟ ಮಾಡಿ ನೀನು ಹಾಕಿಸು ನೀನು ಹಾಕಿಸು ಅಂತ ಹೇಳಿ ಅವ್ರಿಗೆ ಹಾಕ್ಸಾಕ್ ಹಚ್ಚಿ ಇಷ್ಟೆಲ್ಲ ಮಾಡಿದ್ರಂತ ಹೇಳಿ ಅವ್ರ ಹೆಸರು ಬರದಿಟ್ಟು ಸಾಯ್ತೀನಿ ರೀ ಅತ್ತಿಯಾರ ನಾನು. ಇವ ಇಲ್ಲ ಇವ, ನಾ ಏನು ಮಾಡಿಲ್ಲ ನಿಮ್ಮ ಅತ್ತಿಗೆ. ಯಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಇಷ್ಟೊತ್ತಾತು ಈ ಕಲ್ಲ ಯಾಕೆ ಬರ್ಲಿಲ್ಲ ಇನ್ನ? ಮನ್ಯಾಗಿನ ವಾರೆ ಆಗಿರ್ಕಿಲ್ಲ ಇನ್ನ? ಆಗಿರ್ತತಿ, ಬಡ ಬಡ ಮಾಡ್ತಾಳಕಿನ. ಆದ್ರ ನಮ್ಮ ಮನಿಗ್ ಬರೋ ದಾರ್ಯಾಗ ಎಲ್ಲಾಕಿನ ಮಾತಾಡ್ಸ್ಕೊಂಡ್ ಬರ್ಬೇಕಲ್ಲಕಿ. ಆಕಿನ್ ಸೀದಾ ನಮ್ಮ ಮನಿಗ್ ಬರ್ತಾಳ. ಹ್ಮ್ ಸಿಕ್ ಸಿಕ್ಕರ್ನೆಲ್ಲ ಮಾತಾಡ್ಸ್ಕೊಂಡು ಅವ್ರದೇನು ಇವ್ರದೇನು ಅಂತ ಕೇಳ್ಕೊಂಡು ಎಲ್ಲಾರ್ದು ತಿಳ್ಕೊಂಡ್ ಬರೋಗುಟ್ಲೆ ಇಷ್ಟೊತ್ತಕತ್ತಿಕ್ಕಿದ್. ಈಕ್ಯಾಕ್ ಕಲ್ಲೋ ಕಾಯಕತ್ತಾಳ ಪಾರಕ್ಕ ಅಂದ್ರೇನ ಮಾತಾಡಕ ಮತ್ತೆ ಅದಕ್ಕ? ಹ್ಮ್ ಮಾತಾಡ್ಲಿಲ್ಲ ಅಂದ್ರೆ ನನಗ ಸಮಾಧಾನ ಆಗುದಿಲ್ಲ. ನಾವ್ ಹೆಣ್ಮಕ್ಳು ಏನ್ ಬೇಕಾದ್ ಬಿಟ್ಟಿರ್ಬೋದು, ಆದ್ರೆ ಈ ಮಾತೊಂದ್ ಬಿಡಕ್ ಆಗುದಿಲ್ಲ ನೋಡು. ಹಾ, ಮಾತಾಡ್ಲಿಲ್ಲ ಅಂದ್ರೆ ನಮಗ ಸಮಾಧಾನ ಆಗುದಿಲ್ಲ. ಒಟ್ ಏನಾರ ಆಗ್ಲದ, ಮಂದಿ ವಿಚಾರ ಆಗ್ಲಿ ಯಾರ್ದಾರ ಏನಾರ ಆಗ್ಲಿ, ಹಾ ಒಟ್ ಮಾತಾಡ್ಬೇಕು ನಾವು, ಇಲ್ಲಾಂದ್ರ ತಡ್ಕೊಕ್ ಆಗುದಿಲ್ಲ. ಅದ್ರಾಗೂ ಈ ಸೀಕ್ರೆಟ್ ಅಂದ್ರೆ ಗುಟ್ಟು ಯಾರಿಗೂ ಹೇಳಕ್ ಬೇಡ, ಮತ್ತ ನಿನ್ ಮುಂದಟ್ಟ ಹೇಳಾಕತ್ತನ್ನಿ ಅಂತಾರಲ್ಲ, ಅಂತವಂತ್ರು ಯಾರ್ದರ ಮುಂದ್ ಹೇಳಿ ಮಾತಾಡ್ಲಿಲ್ಲ ಅಂದ್ರೆ ಸಮಾಧಾನ ಆಗುದಿಲ್ಲ. ಅದೇನೋ ಒಂಥರ ತಳಮಳ ತಳಮಳ. ಯಾರ್ದಾರ ಒಬ್ಬರ ಮುಂದೆ ಹೇಳಿದ್ವಿ ಅಂದ್ರೆ ಮತ್ತೆ ಸಮಾಧಾನ ಆಕತಿ, ಮತ್ತ ಅವ್ರ ಇನ್ನೊಬ್ಬರ ಮುಂದೆ ಹೇಳ್ತಾರ. ಹಂಗ ನಾವು ಇನ್ನ ಬರ್ಲಲ್ಲ ಕಲ್ಲವ. ಪಾರಕ ಪಾರಕ ವಾ ಬಂದ್ಲ. ಪಾರಕ ಇಲ್ಲೇ ಕುಂತಿಯನ? ತಡಿ ತಡಿ ಬನ್ನಿ ತಡಿ, ನಿಮ್ಮ ಮನ್ಯಾಗ ದಾಳಿಲ್ಲ ಅಂತೇಳಿ ಹಂಗ ಬನ್ಯಾನ. ಒಂದ ಮಿನಿಟ್ ತಡಿಯಾ ಬನ್ನಿ. ಇಲ್ಲೇ ಕಲ್ಲವ, ಯಾಕಲೆ ಹಂಗೆ ಕೂಡದಿ? ಬಂದರ ಬಾಲೆ ಏನನ್ನೋದು ಹೇಳೋಗ್ಬಾ. ಹೋಗೇ ಬಿಟ್ಲು ನಡಿ. ಏನೈತನ, ಎದಕ್ ಹೋದ್ಲನ? ಬರ್ತನ್ ತಡಿ ಅಂದಾಳು, ನೋಡೋನ್ ತಡಿ ಏನ ಅಂತೇಳಿ. ಏನ ಕಲ್ಲವ ಸೀರೆ ಹಿಡ್ಕೊಂಡ್ ಬಂದಿಯಲ್ಲ, ಯಾರ್ದಿದು? ಹೊಸ ತಗೊಂಡೇನ? ಇಲ್ಲ ಪಾರಕ, ನಂದಲ್ಲಿದೆ. ಮತ್ತೆ ಯಾರ್ದ ಇದು? ಯಾರ್ದನ್ನದು ನಂಗೂ ಗೊತ್ತಿಲ್ಲ ಪಾರಕ್ಕ. ಆ ಮ್ಯಾಗಿನ ಮನಿ ನಿರ್ಮಲ ಅದಾಳಲ್ಲ, ಆಕಿ ಮನಿಗೆ ಯಾರ ಗೊಂಡೆ ಕಟ್ಟಕ ಕೊಟ್ಟಾರ ಇದನ್ನ. ನಾನು ತಗೊಂಬಂದ ನೀ ನಿನಗ್ ತೋರ್ಸಾಕಂತ ಹೇಳಿ. ಇಲ್ಲಿ ನೋಡ ಪಾರಕ, ಎಷ್ಟು ಚಂದ ಗೊಂಡೆ ಕಟ್ಟಾಳ ನೋಡಕಿ. ನೋಡಿದ ನಂದಿಟ್ಟ ಸೀರಿ ಎಷ್ಟು ಚಂದ ಕಾಣಕತ್ತಿದ ಗೊಂಡೆ ಕಟ್ಟಿದ್ದಕ್ಕ. ಹೌದಲ್ಲಿ ಚಂದ ಕಟ್ಟಾಳು. ಹೂನ ಪಾರಕ್ಕ, ಮಿನ್ನ ಮಿನ್ನ ಕಟ್ತಾಳ ನೋಡಕಿ ಗೊಂಡೆ. ಬಾಳ ಜನ ಕಟ್ಸ್ಯಾರ ನಮ್ಮ ಊರಾಗಕ್ಕಿ ಅಂತಕ ಗೊಂಡೆ. The colour ದಾರ ಹಾಕಿ ಎಷ್ಟು ಚಂದ ಕಟ್ಟಾಳ ನೋಡ. ಈ ಸೀರೆ ನೋಡ ಪಾರಕ್ಕ, ಎಷ್ಟು ಚಂದ ಕಾಣಕತ್ತತಿ. ಹೌದ್ಲೇ ಚಂದ ಕಟ್ಟಾಳ ನೋಡ, ಬಾರಿ ಕಟ್ತಾ ಬಿಡಾಕಿ. ಯಾವಾಗ ಕಲ್ತಾಳ ಇದನ್ನೆಲ್ಲ? ಪಾರಕ್ಕ ಎಲ್ಲಿ ಹೋಗಿದ್ದೇವ, ಅವ್ರ ಚಿಗವ್ ಯಾರ ಕಲ್ತಿದ್ಲಂತ, ಅಕ್ಕಿ ಅಂತ ಕಲ್ಕೋಕಂತ ಹೋಗಿ ಈಕಿ ಎರಡ್ ತಿಂಗಳಲ್ಲೇ ಇದ್ದು ಮಸ್ತ್ ಮಸ್ತ್ ಕಲ್ಕೊಂಬಂದಾಳ. ಹ್ಮ್ ಬ್ಲೌಸ್ಗಳು ಡಿಸೈನ್ ಡಿಸೈನ್ ಹೊಲಿತಾಳು, ಚಂದ್ ಚಂದ್ ಹೊಲಿತಾಳ ಎಲ್ಲಾ ಬ್ಲೌಸ್ಗಳು. ಹ್ಮ್ ಸೀರೆ ನೋಡಿದಂದ ಎಷ್ಟ್ ಚಂದ ಕಟ್ಟಾಳ. ಅದಕ್ಕ ನೀನು ತೋರ್ಸಾಕಂತ ಕ ತಗೊಂಬನ್ಯ. ಪಾರಕ್ಕ ನಾವು ಎರಡ್ ಸೀರೆ ಕೊಡು, ನನ್ನ ಕಟ್ಟಿ ಕೊಡ್ತಾಳು. ಹೌದ್ ತಡಿಲಿಕ್ಕಲ್ಲವ, ನಾವು ಕೊಡುನಂತ. ಚಂದ ಕಾಣತತ್ ನೋಡಿ ಸೀರೆ. ಹಾ, ಎಂತ ಚಂದ ಕಾಣಕತ್ತತಿ. ನಂದೊಂದ್ ಸೀರೆ, ನನ್ ಸೊಸಿದೊಂದ್ ಸೀರೆ, ಇಬ್ರದು ಒಂದೊಂದ್ ಸೀರೆ ಕೊಡ್ತಾನಂತ, ಕಟ್ಸುನಂತ. ಏನ್ರಿ ಕಲವಕರ ಇದ? ಏನ ಹಿಡ್ಕೊಂಡ್ ಬಂದಿರ್ ನಮ್ಮ ಮನೆಗೆ ಸೀರೆ? ಈ ಸೋಗ್ಲಾಡಿ ಸೀರೆ ನೋಡ ಇದನ್ನ, ಎಷ್ಟು ಚಂದ ಗೊಂಡೆ ಕಟ್ಟ್ಯಾರ ನೋಡಿದ ನಂದೇಟ. ಹಾ ಹೌದ್ರಿ ಅತ್ಯಾರ, ಚಂದ ಕಾಣಕತ್ತತ್ ನೋಡ್ರಿ ಸೀರೆ, ಚಂದ ಕಟ್ಟ್ಯಾರ್ರಿ. ಹೂನ ಸೌಜನ್ಯ, ಈ ಗೊಂಡೆ ಕಟ್ಟಿದ್ದಕ್ಕ ಸೀರಿ ಮತ್ತೊಟ್ಟು ಚಂದ ಕಾಣಕತ್ತಲ್ಲ ಇದು. ಎಷ್ಟು ಚಂದ ಅದ ಕಲರ್ ತಗೊಂಡ್ ದಾರ ಎಷ್ಟ್ ಚಂದ ಕಟ್ಟಾರಲ್ಲ. ಹ್ಮ್ ಹೌದ್ರಿ ಕಲವಕರ, ಚಂದ ಕಾಣಕತ್ತತ್ ನೋಡ್ರಿ. ನಿಮ್ದನ್ರಿ ಸೀರೆ?
ಏ, ಅಲ್ವಾ, ನಂದಲ್ಲ, ಅಲ್ಲೇ ಮ್ಯಾಗಿನ ಮನಿ ನಿರ್ಮಲ ಇಲ್ಲ, ಆಕಿ ಮನಿಗೆ ಗೊಂಡೆ ಕಟ್ಟಾಕಂತೇಳಿ ಕೊಟ್ಟಾರಿದನ. ಆಕಿ ಕಟ್ಟಿಟ್ಟಿದ್ಲ. ಇವತ್ತ ಹಂಗ ಅವ್ರ ಮನಿ ಕಡೆ ಹೋಗಿದ್ನಿ, ತೋರ್ಸಿದ್ಲ, ನೋಡಂಟಿ ಹಿಂಗ್ ಕಟ್ಟೇನಿ ಚಂದಾಗ್ಯಾವನ ಅಂತೇಳಿ. ಗಣ ಚಂದ ಚಂದ ಕಟ್ಟಾಳ. ಹ್ಞೂ, ಬಾರಿ ಬಾರಿ ಕಟ್ಟಾಳ. ನಮ್ಮ ಊರನ್ನೋರು ಬಾಳ್ ಮಂದಿ ಕಟ್ಸಾರ ಆಕಿ ಕಡೆ ಗೊಂಡೆ, ಮಸ್ತಾಗ ನೋಡು. ಅದಕ್ಕ ನಾನು ಪಾರ್ಕಕ್ಕೆ ತೋರ್ಸಿರಾತಂತೇಳಿ ತಗೊಂಬಂದೆ. ಸೋಗ್ಲಾಡಿ ಚಂದಾಗೈತ್ ಸೀರಿ, ನಾವು ಯಾರು ಕಟ್ಸುನಂತ. ಹಾ, ನಂದೊಂದು ನಿಂದೊಂದು. ಹೋಗ್, ನಿನಗ ಯಾವ ಸೀರೆಗೆ ಬೇಕು ನೋಡ್ ಗೊಂಡೆ ಕಟ್ಟೋದು, ಆ ಸೀರೆ ತಗೊಂಬರೋಗು. ನಂದೊಂದು ತಗೋತಾನಿ, ಹೋಗಿ ಕೊಟ್ಟು ಬರ್ತಾನಂತ ಅಂತೆಕ ಚಂದಾಗೆ ಕಟ್ಟಿ ಕೊಡ್ತಾ. ಆತ್ರಿ ಅತ್ಯಾರ, ಕಟ್ಟಿಸುವಂತ್ರೆ ರೇಟ್ ಏನಂತ್ರಿ ಇದ್ರದ್ದು? ರೇಟ್ ಏನಾರ ಕೇಳಿರೇನ್ರಿ? ಹ್ಞೂನ ಸೌಜನ್ಯ, ಕೇಳಿ ಬಂದನಿ. ಇಂಥ ಇದ ತರದ ಗೊಂಡೆ ಬೇಕಂದ್ರ ಇದಕ್ಕ ಆರ್ನೂರು ರೂಪಾಯಿ ಹೇಳಾಕಿ. ಹಾ, ಮತ್ತೆ ಬ್ಯಾರೆ ಬೇರೆ ಬೇಕಂದ್ರ ಬ್ಯಾರೆ ಬೇರೆ ರೇಟ್. ನಾವ್ ಹೆಂಗ ಗೊಂಡೆ ಕಟ್ಟಿಸ್ತೇವಲ್ಲ ಅದ್ರ ಮೇಲೆ ರೇಟ್ ನೋಡು. ಇದು ಎಂತ ಚಂದ ಆಗೈತಿ ನೋಡಿದು. ಹಾ, ಸಿಂಪಲ್ ಐತಿ, ಆದ್ರೂ ಚಂದ ಆಗೈತಿ, ಮಸ್ತ್ ಆಗೈತಿ. ಆರ್ನೂರು ರೂಪಾಯಿ ಹೇಳ ನೋಡಿದಕ್ಕ. ಹ್ಮ್ ಏನಾರ ಒಂದಿಟ್ಟು ಹೇಳಿದ್ರೆ ಐದ್ನೂರು ರೂಪಾಯಿ ಅದು ಮಾಡ್ತಾ ಚಲೋ ಕಟ್ಸುದ. ಏನ ಐದ್ನೂರು ರೂಪಾಯ? ಈ ಗೊಂಡೆ ಕಟ್ಸಾಕ ಐದ್ನೂರು ರೂಪಾಯಿ ಕೊಡ್ಬೇಕಾ? ಅಲ್ರಿ ಕಲವಕರ, ಎತ್ತಾಗ ಯೋಚನೆ ಮಾಡ್ತೀರಿ ನೀವು? ಐದ್ನೂರು ರೂಪಾಯಿ ಕೊಟ್ರ ಮತ್ತೆ ಹೊಸ ಸೀರೆ ಬರ್ತತಿ. ತಗೊಂಡಿದ್ ಸೀರೆಗೆನ ಗೊಂಡೆ ಕಟ್ಟಾಕ ಐದ್ನೂರು ರೂಪಾಯಿ ಕೊಡ್ಬೇಕಾ? ಅಲ್ಲ, ಹೇಳ್ತಾರ ಹೇಳ್ತಾರ ಅಂದ್ರೆ ನಟ್ಟು ದುಬಾರಿ ಹೇಳುದ. ಐದ್ನೂರು ರೂಪಾಯಿ ರೀ ಗೊಂಡೆ ಕಟ್ಟಾಕ? ಅಲ್ಲ ಸೌಜನ್ಯ, ನೀ ಡಿಸೈನರ ನೋಡು, ಎಂತ ಚಂದ ಕಟ್ಟ್ಯಾಳಕಿ. ಹಾ, ಪಾಪಕಿ ಹಳ್ಳ್ಯಾಗಂತೇಳಿ ಕಡಿಮೆ ತಗೋತಾಳ. ಸಿಟಿಯಾಗಾದ್ರ ಯುವಕ ಬಾಳದಾವ ಇವ. ಈ ಕಲವಕಾರ, ಏನ್ ಸಿಟಿ ಏನ್ ಹಳ್ಳಿ, ಅದ ಸೀರೆ ಅದ ದಾರ, ಮತ್ತೇನ್ರಿ ಅದು? ಐದ್ನೂರು ರೂಪಾಯಿ ರೀ ಇದಕ್ಕ. ಈ ಸೋಗ್ಲಾಡಿ, ಚಂದ ಕಾಂತಾವ ಸೀರಿ ಕಟ್ಸಿರ ಎಂತ ಚಂದ ಕಾಂತಾವು ನೋಡಿಲ್ಲ, ಎಷ್ಟ್ ಚಂದ ಕಾಣತದ. ಗೊಂಡೆ ಕಟ್ಟಿದ ಸೀರೆ ಉಟ್ಕೊಂಡ್ರೆ ಚಂದಕ್ಕವ, ನೀಟಕ್ಕವು. ಅಯ್ಯತ್ಯಾರ, ಹಂಗ ಗೊಂಡೆ ಕಟ್ಸಲಿ ಉಟ್ಕೊಂಡ್ರೆ ನೀಟ್ ಕಾಣುದಿಲ್ಲನ್ರಿ? ಏನ್ ಒಲ್ಲಂತಾವ ನೀಟ್ ಆಗಾಕ? ಅದನ್ನ ಚಂದಾಗೆ ಉಟ್ಕೊಂಡ್ರೆ ನೀಟ್ ಕಂಡ ಕಾಂತಾವ್ರಿ ಅತ್ಯಾರ. ಅದೇನ್ರಿ ಅದ್ ಮತ್ತೆ ಮ್ಯಾಲ್ ಗೊಂಡೆ ಕಟ್ಸುದು ಅಟ್ ರೊಕ್ಕ ಬಡದು? ಬ್ಯಾಡ ಅಂದ್ರ ಬ್ಯಾಡ್ರಿ ಅತ್ಯಾರ. ಹ್ಮ್ ಹ್ಮ್ ನಮಗ್ ಬ್ಯಾಡ್ರಿ ಇದು ಗೊಂಡೆ ಕಟ್ಟುದು. ಅಯ್ಯೋ, ಐದ್ನೂರು ರೂಪಾಯಿ ಅಂದ್ರೆ ಐತಿಲ್ರಿ ಅತ್ಯಾರ, ಲೆಕ್ಕ ಹಾಕ್ರಿ ನೀವು ಒಂದಿಟ. ಚಲೋ ಅಥವಾ ಪಾರಕ್ಕನ್ ಸೊಸಿ ಲೆಕ್ಕ ಹಾಕುದು ಮುಗಿತಿನ ಕತಿ. ಗೊಂಡೆ ಕಟ್ಟಾಕ ಸೀರಿ ಕೊಟ್ರಕ್ಕೆ ಮತ್ತ ಪಾರಕ್ಕನ್ ಸೊಸಿನ ಅಲ್ಲಕ್ಕೆ ಏನಾರ ಒಂದ್ ಹೇಳಿ ಬಿಡಿಸೇ ಬಿಡ್ತಾಳಕ್ಕೆ. ನೋಡ್ತೀರಿ ನೀವು ಬೇಕಂದ್ರ. ಏ ಸೋಗ್ಲಾಡಿ, ನಾನು ನಿನಗೆ ರೊಕ್ಕ ಕೊಡಂದಿಲ್ಲ, ನನ್ನಂತೆಕಿನ್ ರೊಕ್ಕ ಕೊಟ್ಟು ಹಾಕಿಸ್ತಾನಂತ. ಕೊಡು ನೀ ಸೀರಿ. ಹೊರಗಿನ ಹೆಣ್ಮಕ್ಳನ್ನದು ನೋಡಿಲ್ಲ ನೀನ? ಹಾ, ಅವ್ರ ಸೀರೇನು ಅವ್ರ ಮಾತೇನು, ಚಂದ ಚಂದ ಬ್ಲೌಸ್ ಹೊಲಿಸಿ ಡಿಸೈನ್ ಇಡಿಸಿ ಆ ಸೀರೆ ಗೊಂಡೆ ಕಟ್ಟಿಸಿ ಹಂಗೆಲ್ಲ ಉಟ್ಕೋತಾರ. ಅಯ್ಯ ಅತ್ಯಾರ, ಮಂದಿ ಮಾಡ್ತಾರಂತೇಳಿ ನಾವು ಮಾಡುದನ್ರಿ? ಅವ್ರಿಗೆ ಹೆಂಗ್ ಇಷ್ಟ ಆಕತ್ತೆ ಹಂಗ ಉಟ್ಕೋತಾರಪ್ಪ, ನಮಗ್ ಹೆಂಗ್ ಇಷ್ಟ ಆಕತ್ತೆ ಹಂಗ ಉಟ್ಕೋಬೇಕು ನಾವು. ಇನ್ನೊಬ್ರು ಮಾಡ್ತಾರಂತ ಮಾಡಿರ ಅದು ಬಾಳೆ ಆಗುದಿಲ್ರಿ ಅತ್ತಿಯಾರ. ಹಾ, ಹಂಗ ಇನ್ನೊಬ್ರು ನೋಡೇ ಬದುಕುದಕ್ಕತಿ. ಅಲ್ಲ, ಕಂಡಾಪಟ್ಟಿ ರೊಕ್ಕ ಬಡದು ಸೀರಿನ ತಂದಿರ್ತೇವೆ ಮನಿಗೆ, ಮತ್ತೇನ್ರಿ ಅತ್ತಿಯಾರ ಅದಕ್ಕೆ ಅದನ್ ಮಾಡ್ಸಿನಿ ಇದನ್ ಮಾಡ್ಸಿನಿ ರೊಕ್ಕ ಬಡದಂತ ಹೇಳಿ ಏನ ಒಂದ್ ಸ್ವಲ್ಪ ಸೆರಗು ದಡಿ ಹೊಲದು ಉಟ್ಕೋಬೇಕಪ್ಪ. ಆ ರೊಕ್ಕ ಕೊಟ್ಟಿರ್ತದಲ್ರಿ ಸೀರೆ ತರಾಕ, ಅಷ್ಟ್ ರೊಕ್ಕ ಮತ್ತೆ ಕೊಟ್ಟು ಅದಕ್ಕೆ ಏನೇನು ಡಿಸೈನ್ ಮಾಡ್ಸುದಂತ ಎದಕ್ ಬೇಕ್ರಿ ಅತ್ತಿಯಾರ ಇದೆಲ್ಲ? ಇದ್ರ ಮಾರ್ಯಾಗ ನಾ ಹೇಳೋದು ಅರ್ಥ ಆಕತಿಲ್ಲ ನಿನಗೆ. ನಾನು ಹಾಕ್ಸಾಕಂದ್ರ ಹಾಕ್ಸಾಕೆ ಈಗ. ಹಾ, ಎಷ್ಟ್ ಚಂದ ಹಾಕ್ಯಾರ ಗೊಂಡೆ, ಅದಕ್ಕ ನಾನು ಹಾಕ್ಸಾಕೆನ. ನಾನು ಬ್ಯಾಡ ಅಂದ್ರ ಬ್ಯಾಡ ಅಂತಂದ್ರಿ ಅತ್ತಿಯಾರ, ಎದಕ್ ಹಾಕಿಸ್ಬೇಕಂತ? ಅಲ್ರಿ ಅತ್ತಿಯಾರ, ನೀವ ಯೋಚನೆ ಮಾಡ್ರಿ. ಈ ಸೀರೆ ಸೆರಗಿಗೆ ಅಷ್ಟ್ ರೊಕ್ಕ ಕೊಟ್ಟು ಗೊಂಡೆ ಹಾಕಿಸ್ತೀರ, ಹಾಕಿಸಿ ಅದ್ನ ತೋರಿಸ್ಕೊಂತ ಅಡ್ಡಾಡ್ತೀರ ಎಲ್ಲಾರ್ಗಿ. ಪಿನ್ ಹಚ್ಚಿ ಏನ್ ಮಾಡಿ ಚುಟ್ಕೊಂಡ್ಬಿಡ್ತೇವಪ್ಪ. ಅದ್ ಎಲ್ಲಿ ಕಾಂತತಿ? ಕಾಣುದರ ಎಲ್ಲಿ ಕಾಂತತದಂತ? ಸುಳ್ಳು ಅದಕ್ಕೆ ಅಷ್ಟ್ ರೊಕ್ಕ ಬಡದು ಗೊಂಡೆ ಹಾಕ್ಸುದಂತ ಎದಕ್ ಬೇಕ್ರಿ ಅತ್ತಿಯಾರ ಇದೆ? ಅದ ರೊಕ್ಕಿದ್ರ ಮತ್ತೇನಾರ ಬಾಳೆ ಹಾಕತ್ರಿ ಅತ್ತಿಯಾರ. ಬ್ಯಾಡ ಅಂದ್ರ ಬ್ಯಾಡ್ರಿ ಅತ್ತಿಯಾರ.
ನಾ ಹಾಕ್ಸಾಕೆ ಅಂದ್ರ ಹಾಕ್ಸಾಕೆ, ನೀ ಏನ್ ಬೇಕಾದ್ ಮಾಡು, ಎಷ್ಟರ ಲೆಕ್ಕ ಹಾಕು, ಎಷ್ಟರ ಪಕ್ಕ ಮಾಡ್ಕೋ, ನಾನು ಹಾಕ್ಸಾಕೆ ಅಂದ್ರ ಹಾಕ್ಸಾಕೆ. ಏನಾರ ಮಾಡಿ ಬಿಡಿಸ್ಬೇಕಲ್ಲ ನಮ್ಮ ಅತ್ತಿನ ಗೊಂಡೆ ಹಾಕ್ಸುದು, ಇಲ್ಲ ಅಂದ್ರ ಇಷ್ಟು ರೊಕ್ಕ ಖರ್ಚು ಮಾಡಿ ಗೊಂಡೆ ಹಾಕಿಸ್ತಾರಂತ ವೇಸ್ಟ್ ಅಲ್ಲ ಅನ್ನೋದು, ವೇಸ್ಟ್ ಅಲ್ಲ ಅನ್ನೋದು. ನೀವೇ ಯೋಚನೆ ಮಾಡ್ರಂದಿಟ್ಟು. ಏನ್ ಮಾಡ್ಲಿ ಏನ್ ಮಾಡ್ಲಿ? ಅತ್ತೆ ಅತ್ತೆ ಅತ್ತೆ, ನನ್ ಮಾತ್ ಕೇಳಿ ಅತ್ತೆ. ನೀವ್ ಯಾಕ್ರಿ ಅತ್ತಿ ನನ್ ಮಾತ್ ಕೇಳಾಕತ್ತಿಲ್ಲ? ನಾನ್ ನಿಮ್ ಸೊಸಿ ಅಲ್ಲ, ನೀವ್ ಅದಕ್ಕ ನನ್ ಮಾತ್ ಕೇಳಾಕತ್ತಿಲ್ಲ. ಅತ್ತಿಯರ, ನಾನು ಈ ಮನ್ಯಾಗ ಇರುದು ನಿಮಗ್ ಇಷ್ಟ ಇಲ್ಲ, ಅದಕ್ಕ ನೀವ್ ಹಿಂಗ್ ಮಾಡಾಕತ್ತೀರಿ. ನಮ್ಮ ಅತ್ತಿ ಮಾವ ಕೂಡಿ ದುಡಿದು ಗಳಿಸ್ಯಾರ ಅಂತ ಹೇಳಿ ನಾನು ಒಂದೊಂದ್ ರೂಪಾಯಿನೂ ಒಂದೊಂದ್ ರೂಪಾಯಿನೂ ಉಳಿಸ್ಬೇಕಂತ ಯೋಚನೆ ಮಾಡ್ತೇನ್ರಿ ಅತ್ತಿಯಾರ. ನೀವು ನೋಡಿದ್ರೆ ರೊಕ್ಕ ಕೊಟ್ಟು ಗೊಂಡೆ ಹಾಕ್ಸಾಕ್ ನಿಂತೀರಿ. ಐದ್ನೂರು ರೂಪಾಯಿ ರೀ ಅತ್ತಿಯಾರ, ಅದು ಒಂದಕ್ಕ. ಬ್ಯಾಡ್ರಿ ಅತ್ತಿಯಾರ ಬ್ಯಾಡ್ರಿ, ಈ ನಿಮ್ ಸೊಸಿಗೆ ಬಾಳ್ ನೋವಾಕತ್ರಿ ಅತ್ತಿಯಾರ, ನೀವ್ ಹೆಂಗ್ ಮಾಡಿದ್ರಿ. ಬ್ಯಾಡ್ರಿ ಅತ್ತಿಯಾರ ಬ್ಯಾಡ್ರಿ, ನನ್ನ ಮಾತು ಕೇಳ್ರಿ. ಏ ಸೋಗ್ಲಾಡಿ, ನಾ ನಿನಗ ಸುಮ್ ಸುಮ್ನೆ ಸೋಗ್ಲಾಡಿ ಅನ್ನೋದಿಲ್ಲ. ಇಂಥ ನಾಟಕ ಇಂಥ ನಾಟಕ ಮಾಡೋದಕ್ಕ ಸೋಗ್ಲಾಡಿ ಅಂತಾನಿ. ಸೋಗ್ ಮಾಡಕ ನೀ ಏನ್ ಕಡಿಮೆ ಇಲ್ಲ. ನೀ ಬೇಕಾದಂಗ್ ಸೋಗ್ ಮಾಡಿದ್ರು ಎಷ್ಟ್ ಕಣ್ಣೀರ್ ಹಾಕಿದ್ರು ನಾ ಏನು ಕರಗುದಿಲ್ಲ. ನಾ ಗೊಂಡೆ ಹಾಕ್ಸಾಕಂದ್ರ ಹಾಕ್ಸಾಕೆ ಸೀರಿಗೆ. ಅಯ್ಯೋ ಅತ್ತಿಯಾರ, ನಿಮಗಿನ್ನ ಏನ್ ಮಾಡ್ಬೇಕ್ರಿ? ನನ್ನ ಕಣ್ಣೀರು ನೋಡಿನೂ ನೀವು ಕರಗಿಲ್ಲ ಅಂದ್ರ ನಾ ಏನ್ ಮಾಡ್ಬೇಕ್ರಿ ಅತ್ತಿಯಾರ? ನಾನು ನಾಟಕ ಮಾಡಕತ್ತಿಲ್ರಿ. ಹ್ಮ್, ಅಂತರಾಳ ಅಂತರಾಳದಿಂದ ಬಂದಂತ ಕಣ್ಣೀರ್ ರೀ ಅತ್ತಿಯಾರ ಇವು. ಬ್ಯಾಡ್ರಿ ಅತ್ಯಾರ, ನಮಗ ಗೊಂಡೆ ಹಾಕ್ಸದ್ ಬ್ಯಾಡ, ಇರೋ ಸೀರಿನ ಚಂದಗೆ ಉಟ್ಕೊಳ್ಳು ನಂತ್ರಿ ಅತ್ಯಾರ. ಬ್ಯಾಡ್ರಿ ಅತ್ಯಾರ ಬ್ಯಾಡ್ರಿ, ನನ್ನ ಮಾತು ಕೇಳ್ರಿ. ಹೇ ಇಲ್ಲ, ನಾ ಕೇಳುದಿಲ್ಲ, ನಾ ಹಾಕ್ಸಾಕೆನ ಗೊಂಡೆ. ಇಷ್ಟು ಹೇಳಿರು ಕೇಳವಲ್ರಲ್ರಿ ಅತ್ಯಾರ ನೀವು. ಆತ್ ತಗೋರಿ ಆತ್ ತಗೋರಿ, ನನ್ನ ಜೀವ ನನ್ನ ಕೈಯಾಗೇನ. ನೀವು ಗೊಂಡೆ ಹಾಕಿಸ್ಕೊಂಡು ಹೊಸ ಸೀರೆ ಉಟ್ಕೊಂಡು ಅಡ್ಡಾಡ್ರಿ, ನಾ ಸತ್ತೋಗ್ಬಿಡ್ತೇನ್ರಿ, ಉರ್ಲಾಕೋತೇನ್ರಿ ಅತ್ಯಾರ. ನಾ ಈಗ ಹಂಗ ಸಾಯಿಲ್ರಿ ಅತ್ಯಾರ, ನನ್ನ ಸಾವಿಗೆ ಈ ಕಲ್ಲ ಒಕ್ಕಾರ ಕಾರಣ. ನಮ್ಮ ಅತ್ತಿಯಾರ ಸುಮ್ಮನೆ ಕುಂತಿದ್ರು ಪಡ್ಸಲ್ಯಾಗ, ಅವ್ರಿಗೆ ಗೊಂಡೆ ಕಟ್ಟಿದ ಸೀರೆ ತಂದು ತೋರಿಸಿ ಬ್ಯಾಟ ಮಾಡಿ ನೀನು ಹಾಕಿಸು ನೀನು ಹಾಕಿಸು ಅಂತ ಹೇಳಿ ಅವ್ರಿಗೆ ಹಾಕ್ಸಾಕ್ ಹಚ್ಚಿ ಇಷ್ಟೆಲ್ಲಾ ಮಾಡಿದ್ರಂತ ಹೇಳಿ ಅವ್ರ ಹೆಸರು ಬರದಿಟ್ಟು ಸಾಯ್ತೇನ್ರಿ ಅತ್ಯಾರ ನಾನು. ಯವ್ವ ಇಲ್ಲ ಯವ್ವ, ನಾ ಏನು ಮಾಡಿಲ್ಲ, ನಿಮ್ಮ ಅತ್ತಿಗೆ ಹಾಕಸಂತ ನಾ ಹೇಳಿಲ್ಲ ಯವ್ವ ಸೌಜನ್ಯ. ಯವ್ವ ನಿಮ್ಮಿಬ್ಬರ ಅತ್ತಿ ಸೊಸಿ ಜಗಳದಾಗ ನನ್ನ ಯಾಕೆ ಕರ್ಕೋತೀರಿ ನೀವು? ನಾ ಏನ್ ಹೇಳಿಲ್ಲ ಯವ್ವ ಪಾರಕ್ಕ ಹಾಕಸಂತೇಳಿ. ಕಲವಕರ ಮತ್ ನೀವ್ ಯಾಕೆ ತಂದು ತೋರಿಸಿದ್ರಿ ನಮ್ಮ ಅತ್ತಿಯರ್ಗೆ? ನಮ್ಮ ಅತ್ತಿಯಾರು ಸುಮ್ಮನೆ ಕುಂತಿದ್ರಿ, ನೀವರಿ ಬ್ಯಾಟ ಮಾಡಿದಾರಲ್ಲ. ಲೇ ಕಲವ ಸುಮ್ನೆ ಇರು ನೀ, ಹಂಗ ನಾಟಕ ಇಕ್ಕಿದ್ದು ಸೋಗ್ ಮಾಡ್ತಾಳ. ಹಾ ಈಗ ಗೊಂಡೆ ಹಾಕ್ಸುದು ಬಿಡ್ಡಿ ನಾವ್ ಅಂತೇಳಿ ನಾಟಕ ಮಾಡಕತ್ತಾಳಕಿ, ನೀ ಏನ್ ಹಚ್ಕೋಬೇಡದನ. ನಡಿ ಹೋಗು ನಡಿ, ನಾವ್ ನಿರ್ಮಲಾನ್ ಮನಿಗೆ, ನಾ ಒಂದ್ ಸೀರೆ ತರ್ತಾನಿ, ನೀನು ಅಂತ ಇಬ್ರು ಕೂಡಿ ಹೋಗಿ ಕೊಟ್ ಬರೋಣಂತ. ಇವ ಪಾರಕ ನಾವಲ್ಲಿವ ನೀನ್ ಕೂಡ ಬರಾಕ. ಪಾರಕ ನನಗ ಯಾರ್ ಗೊಂಡೆ ಹಾಕ್ತಾರ ಅನ್ನೋದು ಗೊತ್ತಿಲ್ಲ, ಯಾರ್ ಬ್ಲೌಸ್ ಹೊಲಿತಾರ ಅನ್ನೋದು ಗೊತ್ತಿಲ್ಲ, ಎಷ್ಟ್ ರೂಪಾಯಿ ಅನ್ನೋದು ಗೊತ್ತಿಲ್ಲ ಪಾರಕ ನನಗ, ನನಗೇನು ಗೊತ್ತಿಲ್ವಾ ಪಾರಕ. ನಾನಂತೂ ಗೊಂಡೆ ಹಾಕ್ಸಕ್ಕೂ ಅಲ್ಲೇ ಎದಕ್ಕೂ ಅಲ್ವಾ, ನನಗೇನು ಗೊತ್ತಿಲ್ಲ ಪಾರಕ. ನಾನು ಇಲ್ಲಿ ಬಂದೇ ಇಲ್ಲ ಅಂತ ಅನ್ಕೊಂಡ್ಬಿಡು ನೀನು, ನಾ ಮನೆಗೆ ಹೋಗ್ತೀನಿ ಯವ್ವ. They ನೀ ಒಬ್ಬಾಕೆ ಏನ್ ಹೆದರ್ತಿಲೆ, ಆಕಿ ಸುಳ್ಳ ಅಂತಾಳ. ಹ್ಮ್ ಇಷ್ಟೊತ್ತಿಗೆ ಸತ ಸಾಯ್ತಿದ್ಲನಾಕಿ, ಸಾಯ್ತೇನ್ರಿ ಸಾಯ್ತೇನ್ರಿ ಅಂತೇಳಿ ನಾಟಕ ಮಾಡ್ತಾಳ. ಒಟ್ಟಾಕಿ ರೊಕ್ಕ ಖರ್ಚಾಗಂಗಿಲ್ಲ, ಅದಕ್ಕಷ್ಟು ಮಾಡ್ತಾಳಕಿ. ನೀ ಏನಿಲ್ಲ ಚಿಂತೆ ಮಾಡಕೋಬೇಡ ನೀನು, ನಡಿ ಹೋಗು ನಡಿ, ಸೀರೆ ಕೊಟ್ಟು ಬರೋಣಂತ. ಕಲೋಕರ ಇಷ್ಟು ದಿನ ಹಂಗ ಅಂತಿದ್ನಿ, ಇವತ್ತು ಸೀರಿಯಸ್ ಅಂದ್ರೆ ಸೀರಿಯಸ್ ರೀ. ಹಾ ಹಂಡ್ರೆಡ್ ಪರ್ಸೆಂಟ್ ಸೀರಿಯಸ್ ರೀ. ಬೇಕಾದ್ರೆ ನನ್ನ ಕಣ್ಣೀರ ನೋಡ್ರಿ ನೀವು, ಯೋಚನೆ ಮಾಡ್ರಿ ಕಲೋಕರ. ನಾ ನಿಮ್ಮ ಹೆಸರು ಬರದಿಟ್ಟು ಸಾಯೋದು, ನಿಮ್ಮನ್ನ ಪೊಲೀಸರು ಬಂದು ಅರೆಸ್ಟ್ ಮಾಡ್ಕೊಂಡು ಹೋಗೋದು, ಜೈಲ್ನ್ಯಾಗ ಹಾಕೋದು, ಜೈಲು ಊಟ, ಬಿಳೆ ಸೀರೆ, ಆಹಾ ಒಂದು ನಂಬರ್ ಕೊಡ್ತಾರ್ರಿ ಇವರು, ಅಲ್ಲಿ ಊಟ ಹೆಂಗಿರ್ತೈತಂದ್ರ ಯೋಚನೆ ಮಾಡ್ರಿ ಕಲೋಕಾರ, ಇಮ್ಯಾಜಿನೇಷನ್ ಮಾಡ್ಕೋರಿ.
ಬೇಡವಾ, ಬೇಡ ಬೇಡ ಪಾರಕ್ಕ, ನಾವಲ್ಲಿವ ನಾವಲ್ಲಿವ, ನೀನ್ ಕೂಡ ಬರಾಕ್ ಒಲ್ಲೆ ನಾನು. ಯಾ ನಿರ್ಮಲನು ಗೊತ್ತಿಲ್ಲ, ಯಾರು ಹೊಲಿತಾರ ಬ್ಲೌಸ್ ಅನ್ನೋದು ಗೊತ್ತಿಲ್ಲ, ಎಷ್ಟು ಡಿಸೈನ್ ಅನ್ನೋದು ಗೊತ್ತಿಲ್ಲ, ಎಷ್ಟು ರೂಪಾಯಿ ಅನ್ನೋದು ಗೊತ್ತಿಲ್ಲ ಪಾರಕ್ಕ ನನಗೆ. ನನಗೇನು ಗೊತ್ತಿಲ್ಲ. ನಾನೇ ನಿಮ್ಮ ಮನೆಗೆ ಬಂದೇನ ಅನ್ನೋದು ಮರ್ತು ಬಿಟ್ಟು ಬಿಡು ಪಾರಕ್ಕ ನೀನು. ಒಲ್ಲೆ ಪಾರಕ್ಕ ಒಲ್ಲೆ, ನಾ ಮನೆಗೆ ಹೋಕೇನ್ ಪಾರಕ್ಕ, ಹೋಕೇನ್ವ ನಾನು. ಲೇ ಕಲ್ಲವ, ಕೇಳಿಲ್ಲ ಒಂದಿಟ ಸೋಗ್ಲೇಕಿದೆಲ್ಲ ನಾಟಕಕ್ಕಿದು ಬಾರಲೇ ಇಲ್ಲಿ. ಹೋಗೇ ಬಿಟ್ಲು ನಡಿ. ಈ ಜಿಪುನ್ ಸಸಿನ ತಗೊಂಡ್ ಏನ್ ಮಾಡ್ಲಿ ಅನ್ಸತ್ತ ನೋಡ ನನಗ. ಏನ್ ಜೋಡಾಗೈತೆ ಇವ ಇದು. ನಡಿಯತ್ತಾಗ, ಯಾ ಗೊಂಡೇನು ಬೇಡ, ಯಾ ಪಂಡೇನು ಬೇಡ, ನಡಿಯತ್ತಾಗ ಒಳಗ್ ಹೋಗುನ್. ಹಳಾಗಿ ಹೋಗತ್ತಾಗ ನೀನ ನಿನ್ನ ಜಿಪುನ್ ತನಾನ ನಿನ್ನ ನಿನ್ನ. ಉಶ್ಯಪ್ಪ, ನಮ್ಮ ಅತ್ತಿಯಾರನ ಸೀರೆ ತಗೊಂಡ್ ಗೊಂಡೆ ಕಟ್ಸಾಕ ಹೋಗುದನ್ ಬಿಡ್ಸಾಕ ಇಷ್ಟೆಲ್ಲ ಮಾಡ್ಬೇಕಾತ. ಕಡಿಗೂ ಬಿಟ್ರಲ್ಲ ಅದ ಸಮಾಧಾನ. ಹ್ಞೂ, ಸೀರೆ ತಗೊಂಡ್ ಹೋಗಿ ಮತ್ತೆ ಎಲ್ಲಿ ಒಂದ್ ಸಾವಿರ ರೂಪಾಯಿ ಬಡದ್ ಬರ್ತಾರ ಅಂತ ಅನ್ಕೊಂಡಿದ್ನ್ಯಾನ. ಬಿಟ್ರುವ ಕಡಿಗೂ ಈಗ ಸಮಾಧಾನ ಆತ. ಆರಾಮ್ ಹೋಗಿ ಊಟ ಮಾಡ್ತೇನೆ ಈಗ. ಕಲ್ಲವ ಕರಿನ್ ಎರಡು ದಿನ ನಮ್ಮ ಮನೆ ಕಡೆನೇ ಬರೋದಿಲ್ಲ ಅವ್ರು. ಹಂಗ ಮಾಡಿನವ್ರಿಗೆ ಏನ ಬಂದ್ ಬಂದ್ ಬರೀ ಬ್ಯಾಟ ಹಚ್ಬಿಡ್ತಾರ. ಅದನ್ನ ತಗೋಬೇಕು, ಇದನ್ನ ತಗೋಬೇಕು, ಅದ್ ಬಂದತಿ ಇದ್ ಬಂದತಿ ಓಣ್ಯಾಗ ಅಂತೇಳಿ. ಹ್ಮ್ ನಮ್ಮ ಅತ್ತಿಯಾರು ಸುಮ್ಮನೆ ಇರ್ತಾರ. ಅವ್ರ ಬಂದು ಬ್ಯಾಟ ಹಚ್ಚಿ ರೊಕ್ಕ ಖರ್ಚು ಮಾಡಕ್ ಹಚ್ತಾರ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.